ಓಂ ಶಾಂತಿ. ನಮಸ್ತೆ. ಜೀವನದ ಮೌಲ್ಯಗಳಂತಂದರೆ ನಮ್ಮ ಜೀವನದಲ್ಲಿರುವಂತಹ ದಿವ್ಯ ಗುಣಗಳು, ಶಾಂತಿ, ಶಕ್ತಿ, ತ್ಯಾಗ, ಸೇವಾ ಭಾವನೆ, ದಯಾ, ಕರುಣೆ, ಇವೆಲ್ಲನೂ ಕೂಡ ಸಹಾನುಭೂತಿ, ಇವೆಲ್ಲನೂ ಕೂಡ ನಮ್ಮ ಜೀವನಕ್ಕೆ ಒಂದು ವ್ಯಾಲ್ಯೂವನ್ನು, ಒಂದು ಬೆಲೆಯನ್ನು ಹೆಚ್ಚಿಸ್ತವೆ. ಸೊ ಈ ಜೀವನದ ಮೌಲ್ಯಗಳು ಮಾನವನನ್ನು ಮಹಾನನ್ನಾಗಿ ಕೂಡ ಸನ್ಮಾನ್ಯನನ್ನಾಗಿ ಕೂಡ ಮಾಡ್ತವೆ. ಸೊ ಇಂದು ಒಂದು ಅನಾಥ ಮಗುವಿನಂತೆ ನಮ್ಮ ಜೀವನವು ದಿಕ್ಕಿಲ್ಲದೆ, ಆಧ್ಯಾತ್ಮಿಕ ಮೌಲ್ಯಗಳಿಲ್ಲದೆ ನೀರಸವಾಗಿ ಸಾಗ್ತಾ ಇದೆ. ಸೊ ಇಂತಹ ಜೀವನದ ಮೌಲ್ಯಗಳನ್ನು ಮಾನವನ ಜೀವನದಲ್ಲಿ ಸಂಪನ್ನವನ್ನಾಗಿ ಮಾಡಬೇಕು ಅಂತ ದಶಕಗಳಿಂದ ಪರಿಶ್ರಮಿಸುತ್ತಿದೆ ಅಥವಾ ಪ್ರಯತ್ನ ಮಾಡ್ತಾ ಇದೆ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯ. ಇದಕ್ಕಾಗಿ ಪರಂಪಿತ ಪರಮಾತ್ಮನ ಕಲ್ಯಾಣಕಾರಿ ಭಾವನೆಯೇ ಪ್ರೇರಣಾ ಶ್ರೋತ್ರವಾಗಿದೆ. 1936ರಲ್ಲಿ ಸರ್ವಶಕ್ತಿವಂತನಾದ ಪರಂಪಿತ ಪರಮಾತ್ಮನ ಪ್ರೇರಣೆಯಿಂದ ದಾದಾ ಲೇಖರಾಜ್ರವರು ಸಿಂಧ್ ಹೈದರಾಬಾದ್ನಲ್ಲಿ ಈ ಸಂಸ್ಥೆಯ ಬೀಜಾರೋಪಣವನ್ನ ಓಂ ಮಂಡಳಿಯ ರೂಪದಲ್ಲಿ ರೂಪಾಂತರಗೊಳಿಸಿದರು. ದಾದಾ ಲೇಖರಾಜ್ರವರು ಭಗವಂತನಲ್ಲಿ ಬಹಳ ವಿಶ್ವಾಸವನ್ನ ಇಡ್ತಾ ಇದ್ರು. ಅವರ ಪರಮಾತ್ಮನ ಮಿಲನದ ಆಸಕ್ತಿಯಿಂದ ಪ್ರಭಾವಿತರಾಗಿ ಸ್ವಯಂ ಪರಂಪಿತ ಪರಮಾತ್ಮ ಅವರಿಗೆ ದಿವ್ಯ ಸಾಕ್ಷಾತ್ಕಾರಗಳನ್ನ ಮಾಡಿಸಿದರು. ತದನಂತರ ಅವರಿಗೆ ಪ್ರಜಾಪಿತ ಬ್ರಹ್ಮ ಎಂದು ಹೆಸರಿಟ್ಟು ನವಯುಗದ ರಚನೆಗೆ ಅಥವಾ ಸ್ಥಾಪನೆಗೆ ಅವರನ್ನ ನಿಮಿತ್ತರನ್ನಾಗಿ ಮಾಡಿದರು. ಇದಾದ ನಂತರ ಅನೇಕ ಜನರು ಈ ಓಂ ಮಂಡಳಿ ಸಂಸ್ಥೆಗೆ ಸೇರಲಾರಂಭಿಸಿದರು. ಬ್ರಹ್ಮ ಬಾಬಾರವರು ನಾರಿ ಶಕ್ತಿಯನ್ನ ಮುಂದಿಟ್ಟು ಈ ಸಂಸ್ಥೆಯ ನೇತೃತ್ವವನ್ನ ಮಾತೆಯರು ಮತ್ತು ಸಹೋದರಿಯರಿಗೆ ಒಪ್ಪಿಸಿದರು. ಬ್ರಹ್ಮವತ್ಸರು ತಮ್ಮ ಹೆಜ್ಜೆಗಳನ್ನು ವಿಶ್ವ ಕಲ್ಯಾಣಕ್ಕಾಗಿ ದೇಶ ವಿದೇಶಗಳಲ್ಲಿ ತಮ್ಮ ಹೆಜ್ಜೆಗಳನ್ನು ಮುಂದುವರೆಸಿದರು. ನಂತರ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯದ ಹೆಸರಿನಲ್ಲಿ ಈ ಸಂಸ್ಥೆಯು ಪ್ರಸಿದ್ಧವಾಯಿತು. 18 ಜನವರಿ 1969ರಲ್ಲಿ ಈ ಸಂಸ್ಥೆಯ ಸಂಸ್ಥಾಪಕ ಪಿತಾಶ್ರೀ ಬ್ರಹ್ಮ ಬಾಬಾರವರು ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ತದನಂತರ ಈ ಸಂಸ್ಥೆಯ ಕಾರ್ಯಭಾರ ದಾದೀಜಿ ಪ್ರಕಾಶ್ ಮಣಿಜಿಯವರು ಸ್ವೀಕಾರ ಮಾಡಿದರು. ಅವರ ಕುಶಲ ನೇತೃತ್ವದಲ್ಲಿ ಇಂದು ಇಡೀ ವಿಶ್ವದಲ್ಲಿ ಈ ಸಂಸ್ಥೆಯು 133ಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ 9,000ಕ್ಕೂ ಹೆಚ್ಚು ಶಾಖೆಗಳನ್ನು ಒಂದು ವಿಶಾಲವಾದ ವಟವೃಕ್ಷದ ರೂಪದಲ್ಲಿ ಹೊಂದಿದೆ. ಮೌಲ್ಯನಿಷ್ಠ ಸಮಾಜದ ನಿರ್ಮಾಣಕ್ಕಾಗಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಗೋಷ್ಠಿಗಳನ್ನು ಮತ್ತು ಸಮ್ಮೇಳನಗಳನ್ನು ಈ ಸಂಸ್ಥೆಯು ಸಮಯದನುಸಾರ ಆಯೋಜನೆಯನ್ನು ಗೊಳಿಸ್ತಾ ಇದೆ.
1981ರಲ್ಲಿ ಈ ಸಂಸ್ಥೆಗೆ ಸಂಯುಕ್ತ ರಾಷ್ಟ್ರಗಳ ಸಂಘವು ಸರ್ಕಾರೇತರ ಸಂಘಟನೆಗಳ NGO ಸದಸ್ಯತ್ವದ ರೂಪದಲ್ಲಿ ಮಾನ್ಯತೆಯನ್ನು ನೀಡಿದೆ. ಸಂಸ್ಥೆಯ ಸೇವೆಗಳನ್ನು ಗೌರವಿಸುತ್ತಾ ಸಂಯುಕ್ತ ರಾಷ್ಟ್ರಗಳ ಸಂಘವು 7 ಶಾಂತಿಯ ಪುರಸ್ಕಾರಗಳಿಂದ ಈ ಸಂಸ್ಥೆಯನ್ನು ಗೌರವಿಸಿದೆ. ಸಮಾಜದ ಆಧ್ಯಾತ್ಮಿಕ ಸಶಕ್ತೀಕರಣದ ಜೊತೆ ಜೊತೆಗೆ ಎಲ್ಲ ವರ್ಗದ ಎಲ್ಲ ಉದ್ಯಮದ ಜನರಿಗೆ ಉಚಿತವಾಗಿ ಸಹಜ ರಾಜಯೋಗವನ್ನು ಈ ಸಂಸ್ಥೆಯು ನೀಡುತ್ತಿದೆ. ಮಹಿಳೆಯರು, ಯುವಕರು, ಮಾಧ್ಯಮದವರು, ಶಿಕ್ಷಕರು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂಥ ಎಲ್ಲ ಅನ್ಯ ವರ್ಗದ ಜನರಿಗೆ ಈ ಆಧ್ಯಾತ್ಮಿಕ ಜ್ಞಾನದ ಉತ್ಥಾನವನ್ನು ಮಾಡುವುದಕ್ಕಾಗಿ 20 ವರ್ಗಗಳನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಯಾವುದೇ ಜಾತಿ, ಧರ್ಮ, ಮತ, ಭಾಷೆ ಯಾವುದೇ ಭೇದವಿಲ್ಲದೆ ಎಲ್ಲರೂ ಕೂಡ ಬಂದು ಈ ರಾಜಯೋಗದಿಂದ ಲಾಭಾನ್ವಿತರಾಗಬಹುದಾಗಿದೆ. ವರ್ತಮಾನ ಸಮಯದಲ್ಲಿ ಮುಖ್ಯ ಪ್ರಶಾಸಕ ರೂಪದಲ್ಲಿ ರಾಜಯೋಗಿನಿ ದಾದೀಜಿ ರತನ್ ಮೋಹಿನಿಜಿಯವರು ಸಂಸ್ಥೆಯ ಕಾರ್ಯಭಾರವನ್ನು ನಡೆಸುತ್ತಿದ್ದಾರೆ. ಅವರ ಜೊತೆಗೆ ದೀದೀಜಿ ಮೋಹಿನಿಯವರು ಮತ್ತು ರಾಜಯೋಗಿನಿ ಜಯಂತಿ ದೀದೀಜಿಯವರು ಹೆಚ್ಚುವರಿ ಮುಖ್ಯ ಸಂಚಾಲಕರಾಗಿ ಸಹಯೋಗಿಗಳಾಗಿದ್ದಾರೆ. ಇಲ್ಲಿವರೆಗೆ ವಿಶ್ವದ ಲಕ್ಷಾಂತರ ಸಹೋದರ ಸಹೋದರಿಯರು ತಮ್ಮ ಸಂಕೀರ್ಣ ವಿಚಾರಧಾರಣೆಯಿಂದ ಮುಕ್ತರಾಗಿ ಮೌಲ್ಯನಿಷ್ಠದ ಸಮಾಜದ ನಿರ್ಮಾಣಕ್ಕಾಗಿ ವಸುದೈವ ಕುಟುಂಬಕಂ ಭಾವನೆಯಿಂದ ಈ ಕಾರ್ಯದಲ್ಲಿ ನಿಮಿತ್ತರಾಗ್ತಿದ್ದಾರೆ. ಓಂ ಶಾಂತಿ.